Good morning friends, welcome back to Prakruthi Halli Vlogs. Friends, ಇವತ್ತು ಅಮ್ಮ ಮನೆಯಲ್ಲಿ ಬಟಾಣಿ ಅವಲಕ್ಕಿ ಮಾಡಿದ್ದಾರೆ ನೋಡಿ. ಲಾಸ್ಟ್ ಟೈಮ್ ಒಂದು ಸಲ ಮಾಡಿದರು, ತುಂಬ ಚೆನ್ನಾಗಿತ್ತು. ಇವತ್ತು ಸಹ ಬಟಾಣಿ ಅವಲಕ್ಕಿ ಮಾಡಿದ್ದಾರೆ ನೋಡಿ. ಸೊ ಈ ಬಟಾಣಿ ಅವಲಕ್ಕಿ ಮಾಡುವಾಗ ಈ ಬಟಾಣಿನ ಸರಿ ಬೇಯಿಸಬೇಕು. ಚೆನ್ನಾಗಿ ಬೆಂದರೆ ಮಾತ್ರ ಈ ತಿಂಡಿ ಚೆನ್ನಾಗಾಗುತ್ತೆ ನೋಡಿ. ಚೆನ್ನಾಗಿ ಬೆಂದಿದೆ ಬಟಾಣಿ. ಸೊ ಹಾಗೆಯೇ ಟೀ ಇದೆ. ತಿಂಡಿ ತಿಂದು ಮತ್ತೆ ಸಿಗ್ತೇನೆ.
ಫ್ರೆಂಡ್ಸ್, ನಾವಿವತ್ತು ಹಬ್ಬ ಬಂತಲ್ವ, ಹಾಗಾಗಿ ಶಾಪಿಂಗಿಗೆ ಹೋಗಿದ್ವಿ. ಹಾಗೆ ಅಲ್ಲಿ ಬರುವಾಗ ಸಂತೆ ನಡೀತಾ ಉಂಟು. ಹಾಗಾಗಿ ಅಲ್ಲಿ ಕೆಲವೊಂದು ವಸ್ತುಗಳನ್ನು ಇಟ್ಕೊಂಡಿದ್ರು. ಅದು ಸ್ವಲ್ಪ ಹೊಸದು, ನಾನು ಈ ಕಾಯನ್ನು ಎಲ್ಲಿ ನೋಡಲಿಲ್ಲ. ಇದಕ್ಕೆ jummana kayi ಅಂತ ಹೇಳ್ತಾರೆ. ಸ್ವಲ್ಪ ನೋಡುವಂಥ ಒಂಚೂರು ಟೇಸ್ಟ್ ನೋಡಿದೆ, ನಾಲಿಗೆಲ್ಲ ಒಂದು ಸ್ವಲ್ಪ ಉರಿ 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 ಬಂತು. ಹಾಗಾಗಿ ಅದನ್ನು ಬೇಡವ ಅಂತ ಬಿಟ್ವಿ. ಹಾಗೆ ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಹಲಸಿನ ಎಲೆ ಕೊಟ್ಟೆ. ಇದು ನಮ್ಮನೇಲೇ ಮಾಡ್ತೇವೆ, ಹಾಗಾಗಿ ನಾವು ಅಲ್ಲಿ ತಗೊಳ್ಳಿಲ್ಲ. ನೋಡಿ, ನಿಮಗೆಲ್ಲ ಈಗ ಕಾಣಿಸ್ತಾ ಇದೆಯಲ್ವಾ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಬೇರೆ ಬೇರೆ ವೆರೈಟಿ ವೆರೈಟಿ ಸಾಮಾನುಗಳೆಲ್ಲ ಇದ್ವು. ಹಾಗೆ ಆ jummana kayi ಮಾತ್ರ ಅಲ್ಲಿ ಸ್ಪೆಷಲ್. ಆ ಸಂತೆಯಲ್ಲಿ ಇದನ್ನು ಮಾರ್ತಾರೆ ಹೆಚ್ಚಾಗಿ.
ಎಂತ ಇದು ಪಿಟ್ಲಿಕಾಯ? ಇದು ಎಂತ ಮಾಡೋಕೆ? ಸಾರಿಗೆ ಹಾಕ್ತಾರೆ ಇದನ್ನ. ಹುಳಿ ಇರತ್ತಾ? ಎಂತಕ್ಕೂ ಕಾಣದೆ ಎಂತ ಗುಮ್ಮ.
ಸಂಜೆ ಮೇಲೆ ವಾಕಿಂಗ್ ಬಂತು. ಅಲ್ಲಿ ಬರುವಾಗ ಮಕ್ಕಳೆಲ್ಲ ಆಟ ಆಡ್ತಿದ್ದು. ಏನಂದ ಆಟ ಆಡ್ತಿದ್ದು ಅಂತ ನೋಡಿ ಹತ್ರ ಹೋಗಿ ನೋಡಿದರೆ ಮಕ್ಕಳು ಕೋಳಿ ಜುಟ್ಟಿನ ಆಟ ಆಡ್ತಾ ಇದ್ರು ಆಯ್ತಾ. ನಾವು ಚಿಕ್ಕ ವಯಸ್ಸಿನಲ್ಲಿ ಇದ್ದು ಈ ಆಟನ ಆಡಿತ್ತು. ಹಾಗಾಗಿ ನಾವು ಮಕ್ಕಳ ಜೊತೆ ಸೇರಿ ಆಟ ಆಡಿತ್ತು. ಅದು ಹೇಗೆ ಆಟ ಆಡೋದಂತ ಈಗ ನೋಡುವ ಬನ್ನಿ.
ನಂಗ್ ಗೊತ್ತಿಲ್ಲ ಹೇಳಿ. ನನ್ನ ಸೈಕಲ್ ಇದಕ್ಕಿಂತ ದೊಡ್ಡದು.
ಅವಳಲ್ಲ.
ಹ್ಮ್ ನಂದೆಲ್ಲ ಕೋಳಿ ಹೋಯ್ತಾ.
ನನ್ನ ಅಕ್ಕ
ಎಲ್ಲ ಕೋಳಿ ಹೋಯ್ತು, ಎಲ್ಲ ಕೋಳಿ ಹೋಯ್ತು.
ನನ್ನ ಅಕ್ಕನ ಹತ್ರ ಗೇರ್ ಸೈಕಲ್.
ಬಾ ಬಾ ಬಾ, ಇವಳು ಕೋಳಿ ನನ್ನ ಮ್ಯಾಳೆ.
ಏ, ನಂಗೊಂದ್ ಕಡೆ.
ಇಲ್ಲ ಅದಕ್ಕೆ
ನನ್ ಕೋಳಿ ಎಲ್ಲ ಖಾಲಿ.
ಕೋಳಿ ನನ್ನ ಹತ್ರ ಸಾವಿರ ಒಳ್ಳೆ ಬ್ರೀಡ್ ಬ್ರೀಡ್.
ಒಳ್ಳೆ ಬ್ರೀಡ್ ಇತ್ತು ಅವ್ರಳ ಹತ್ರ.
ಒಳ್ಳೆ ಬ್ರೀಡ್, ಒಳ್ಳೆ ಬ್ರೀಡ್ ಇತ್ತು ಅವಳ ಹತ್ರ. ನನಗೆ ಕೋಳಿ ಒಳಗೆ ಇದು ಬೇಡ. ಎಂತ ವಿನ್ ಆಗ್ತಿದ್ದೆ ನಾನೇ, ಎಂತ ವಿನ್ ಆಗ್ತಿದ್ದೆ ನಾನೇ. ಎಸ
ದೊಡ್ಡ ಬ್ರೀಡ್ ತಕೊಂತೀಗ.
ದೊಡ್ಡ ಬ್ರೀಡ್ ತಕತ್ತಾಳ ಅವ್ರ ಕಡೆ.
ದೊಡ್ಡ ಬ್ರೀಡ್ ಅಮ್ಮ. ಸಂತೋಷ ಅಣ್ಕಿಂಗ್ ಹೇಳು, ಒಂದು ಒಳ್ಳೆ ದೊಡ್ಡ ಕೋಳಿ ಕೊಡು ಕಣ. ಶೇ ಕೋಳಿ ಮ್ಯಾಲೆ ಭಾರಿ ಆಯ್ತಾ. ಶಾ
ಸೈಕಲ್ ಇದಕ್ಕಿಂತ ದೊಡ್ಡದು.
ಹ್ಮ್ ನಂದೆಲ್ಲ ಕೋಳಿ ಹೋಯ್ತಾ.
ನನ್ನ ಅಕ್ಕ
ಎಲ್ಲ ಕೋಳಿ ಹೋಯ್ತು, ಎಲ್ಲ ಕೋಳಿ ಹೋಯ್ತು.
ನನ್ನ ಅಕ್ಕನ ಹತ್ರ ಗೇರ್ ಸೈಕಲ್.
ಬಾ ಬಾ ಬಾ, ಇವಳು ಕೋಳಿ ನನ್ನ ಮ್ಯಾಳೆ.
ಏ, ನಂಗೊಂದ್ ಕಡೆ.
ಎಲ್ಲ.
ಮಕ್ಕಳ ಜೊತೆ ಆಟ ಆಡಿ ನಾವು ಕೂಡ ಮಕ್ಕಳೇ ಆದ್ವಿ. ಆಟ ಆಡಿ ಈಗ ಮನೆಗೆ ಬಂತು. ಮನೆಗೆ ಬಂದು ವೀಳ್ಯದೆಲೆ ಹಾರನ ರೆಡಿ ಮಾಡ್ತಾ ಇದ್ದೆ. ಇದು ದೇವರಿಗೆಲ್ಲ ತುಂಬ ಒಳ್ಳೆಯದು, ಹಾಗಾಗಿ ನಾನು ವೀಳ್ಯದೆಲೆ ಹಾರನ ರೆಡಿ ಮಾಡ್ತಾ ಇದ್ದೆ. ನೋಡಿ, ಈಗ ಕೊನೆ ಹೂವನ್ನು ಜೋಡಿಸ್ಕೊಳ್ತಾ ಇದ್ದೆ. ಇದನ್ನು ಜೋಡಿಸಿ ಆದಮೇಲೆ ವೀಳ್ಯದೆಲೆ ಹಾರ ಫೈನಲ್ ಆಗಿ ರೆಡಿ ಆಗತ್ತೆ. ಈ ವೀಳ್ಯದೆಲೆ ಹಾರವನ್ನು ನಾವು ಮನೆ ಹತ್ತಿರದ ದೇವಸ್ಥಾನಕ್ಕೂ ಕೊಡ್ತೀವಿ, ಹಾಗೆ ಮನೆ ಮನೆಯ ದೇವರಿಗೂ ಸಹ ಹಾಕ್ತೀವಿ. ನೋಡಿ, ನಾನಿಲ್ಲಿ ವೀಳ್ಯದೆಲೆ ಮತ್ತು ಸೇವಂತಿ ಹೂವನ್ನ ಮಾತ್ರ ಬಳಸ್ಕೊಂಡಿದ್ದೀನಿ. ಇದನ್ನು ಬೇರೆ ಬೇರೆ ಹೂವು ಉಪಯೋಗಿಸಿ ಹಾರವನ್ನು ರೆಡಿ ಮಾಡ್ತಾರೆ. ಗುಲಾಬಿ ಹೂವನ್ನ ಬಳಸಿ, ಹಾಗೆ ಸೇವಂತಿ ಹೂವಲ್ಲೇ ವೆರೈಟಿ ಇರುತ್ತಲ್ಲ, ಬೇರೆ ಬೇರೆ ಕಲರ್ ಹಾಕಿ ಮಾಡ್ತಾರೆ. ನಾನಿಲ್ಲಿ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಫೈನಲಿ ನಮ್ಮ ವೀಳ್ಯದೆಲೆ ಹಾರ ರೆಡಿ ಆಯಿತು. ನೀವು ನೋಡ್ಬೋದು, ನಾನು ಒಂದು ಹಾರನ ತುಂಬ ಉದ್ದ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಹಾಗೆ ನಾನು ಮನೆ ದೇವರಿಗಂತ ಹೇಳಿ ಪುಟ್ಟ ಪುಟ್ಟ ಹಾರನ್ನು ಮಾಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.